ನಿಜವಾಗ್ಲೂ ಇನ್ಫಾರ್ಮೇಶನ್ ಬೇಕಿತ್ತ ಸರ್?
ಅವ್ರ ಇನ್ಫಾರ್ಮೇಷನ್ ಬೇಕಿತ್ತಲ್ಲ ನನಗೆ.
ಓ, ಇದು ಪಾಯಿಂಟ್ ಇರೋದು. ಅಂದರೆ ನನಗೆ ಬೇರೆದಾರ್ದು ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡ್ರು.
ನೀವು ಬಿಡಿ, ಯಾಮಾರಿಸ್ತೀರಾ ನಮ್ಮನ್ನ. ಆ ಹೇಳಿ ಹೇಳಿ.
ಎಲ್ಲ ನೆಗ್ಲೆಕ್ಟ್ ಮಾಡ್ತಿದ್ದೆ ನಾನು, ಫೋನ್ ಕಾಲ್ ಏನೂ ರಿಸೀವ್ ಮಾಡ್ತಾ ಇರಲಿಲ್ಲ. ಯಾಕೆಂದರೆ ಇವ್ರು ಕಾಲ್ ಮಾಡಿ ಹಲೋ ಏನು ಏನು ಸಮಾಚಾರ ಅಂತ ಹೇಳಿ, ಏನು ಏನಾದರೂ ಆರ್ಟಿಕಲ್ ವಿಷಯಕ್ಕೆ ಫೋನ್ ಮಾಡಿದರೆ, ಏನಾದರೂ ಬರವಣಿಗೆ ವಿಷಯಕ್ಕೆ ಫೋನ್ ಮಾಡಿದ್ರಾ, ಅದು ಯಾರ್ದಾದ್ರು ಕಾಂಟ್ಯಾಕ್ಟ್ ನಂಬರ್ ಬೇಕಾಗಿದೆಯಾ ಅದಕ್ಕೆ ಫೋನ್ ಮಾಡಿ. ಸುಮ್ಮನೆ ಏನು ತಿಂಡಿ ಆಯಿತಾ, ಊಟ ಆಯಿತಾ, ನಿದ್ದೆ ಮಾಡಿದ್ರಾ ಅಂತ ಏನು ಕೇಳೋಕ್ಕೆ ಕಾಲ್ ಮಾಡ್ತೀರಾ, ಏನು ಟೈಮ್ ವೇಸ್ಟ್ ಮಾಡೋದು ಅಂತೇಳಿ. ಏನು ಮೇಡಮ್ ಹಿಂಗೆ ಹೇಳ್ತೀರಾ ಹಾಗೆ ಹೀಗೆ ಅಂತ ಗೊತ್ತಲ್ಲ, ಹಂಗೆಲ್ಲ ಮಾತಾಡೋರು. ಡೈರೆಕ್ಟ್ ಇಲ್ಲ ಮೇಡಮ್ ನೀವಂದರೆ ತುಂಬ ಇಷ್ಟ, ನಿಮ್ಮನ್ನು ಮದುವೆ ಆಗಬೇಕು ಅಂದ್ಕೊಂಡಿದ್ದೀನಿ ಅಂದರು. ಹಾಂ ಏನು ತಮಾಷೆ ಮಾಡ್ತಾಯಿದ್ದೀರಾ ಅಂತ ಹೇಳಿದೆ. ಯಾಕೆ ಅಂತ ಹೇಳಿದ್ರೆ ಇವರು ನಾನು ಒನ್ ಟೈಮ್ ಅಷ್ಟೇ ಮೀಟಪ್ ಆಗಿರೋದು. ಅವತ್ತು ಮೀ ಮೀಟಿಂಗ್ ದಿನ ಫುಲ್ಲು
ಕಳ್ಳೀವಳು ಅಯ್ಯೋ ಕಳ್ಳೀವಳು.
ಆ ಏಜಲ್ಲಿ ನಿಮ್ಗೇನು ಅಂತ ಅಂದರೆ ಲವ್ ಮಾಡಬೇಕು ಹಿಂಗೆ ಅನ್ಸುತ್ತೆ, ಸುತ್ತಾಡಬೇಕು ಅನ್ಸುತ್ತೆ, ಆದರೆ ಟೈಮ್ ಇರಲ್ಲ. ಕಮಿಟ್ಮೆಂಟ್ ಲೈಫು ಏನು ಕಮಿಟ್ಮೆಂಟು ಅಂದರೆ ವರ್ಕ್ ಕಮಿಟ್ಮೆಂಟ್, ಬೇರೆ ಇನ್ಯಾವುದೇ ಕಮಿಟ್ಮೆಂಟ್ ಇರೋದಿಲ್ಲ. ಇಪ್ಪತ್ತಾರು ವರ್ಷಕ್ಕೆ ಇಪ್ಪತ್ತೈದು ವರ್ಷದ ಹುಡುಗನ, ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ಹುಡುಗನ ಕೇಳಿ ನೀವು, ಅವನು ಇನ್ನೂ ಬೈಕಲ್ಲಿ ಶೋಕಿ ಮಾಡೋ ಮೂಡಲ್ಲಿರ್ತಾನೆ, ಹುಡುಗಿರ್ನ ಲವ್ ಮಾಡೋ ಮೂಡಲ್ಲಿರ್ತಾನೆ, ಎಂಜಾಯ್ ಮಾಡೋ ಮೂಡಲ್ಲಿರ್ತಾನೆ ಲೈಫ್ನ.
ಸೊ ಮೇಡಮ್, ನಾನು ನಿಮ್ಮ ಹತ್ರ ಫಸ್ಟ್ ಕೇಳಬೇಕು ಅಂತಂದರೆ, ನಿಮ್ಮ ಲೈಫಲ್ಲಿ ಫಸ್ಟು ಡಿಜಿಟಲ್ ಮೀಡಿಯಾ ಅನ್ನೋದು ಬಂತಾ, ಸರ್ ಬಂದ್ರಾ?
ಸರೇ ಬಂದಿದ್ದು. ಅವರ ಅವರು ಬಂದ ನಂತರ ಡಿಜಿಟಲ್ ಮಾಧ್ಯಮ.
ಸೊ ನಿಮ್ಮ ಚೂಸ್ ಪ್ರಕಾರ ನೀವು ಸರ್ ಅಂತ ಹೇಳಿದ್ದೀರಾ ಸರ್, ಹಾಗಾದರೆ ಅವರು ನಿಮ್ಮ ಲೈಫಲ್ಲಿ ಹೆಂಗೆ ಬಂದರು ಅದು ಮೊದಲು ಹೇಳಿ.
ಡಿಜಿಟಲಿಂದ ಬಂದರು ಮೇಡಮ್, ಡಿಜಿಟಲಲ್ಲೇ ಸಿಕ್ಕಿದ್ದವರು, ಹಂಗಾಗಿ ಡಿಜಿಟಲಿಂದನೇ ಬಂದಿದ್ದು.
ಓಕೆ, ನಿಮ್ಗೆ ಫಸ್ಟ್ ಡಿಜಿಟಲ್ ಹಾಗಾದರೆ?
ಡಿಜಿಟಲ್ ಹೌದು.
ಹೌದಾ? ಹಾಗಾದರೆ ನೀವು ನನಗೆ ಸರ್ ಅಂತ ಹೇಳಿದ್ದೀರಾ, ಸೊ ಸರ್ ಬಗ್ಗೆ ಹೇಳಿ ಇವಾಗ.
ಸರ್ ಹೇಗೆ ಪರಿಚಯ ಆದರು ಅಂತ.
ಸರ್ ನಿಮ್ಮ ಲೈಫಲ್ಲಿ ಹೆಂಗೆ ಬಂದ್ರಪ್ಪ, ಸರ್ ಹೆಂಗೆ ಪರಿಚಯ ಆದರು ಕೇಳೋಣ, ಒಂಚೂರು ನಿಮ್ಮ ಲವ್ ಸ್ಟೋರಿ ಕೇಳೋಣ ಅಂತ. ಯಾಕಂದ್ರೆ ಇಷ್ಟು ದಿನ ನಿಮ್ಮ ವಿಡಿಯೋಸಲ್ಲಿ ನಾನು ನೋಡಿದ್ದು ಎಲ್ಲ ಕಂಟೆಂಟ್ ಬಗ್ಗೆ ಮಾತಾಡ್ತೀರಾ, ಯೂಟ್ಯೂಬ್ ಬಗ್ಗೆ ಮಾತಾಡ್ತೀರಾ, ನಿಮ್ಮಿಬ್ರ ಬಗ್ಗೆ ಕೇಳಬೇಕಲ್ಲ ನನಗೆ, ಅದು ಹಿಂಗೆ ಒಂದೇ ಫೀಲ್ಡಲ್ಲಿ ಬಂದು ಸೇರಿದ್ರಿ ಅನ್ನೋದು.
ಒಂದೇ ಫೀಲ್ಡಲ್ಲಿ ಇದ್ವಿ, ಇಬ್ಬರು ಸೇರಿದ್ವಿ.
ಸೇರಿದ್ರಿ, ಅದೇ ಎಲ್ಲಿಂದ ಸೇರಿದ್ರಿ ಹೇಳಿ ಮೇಡಮ್ ನೀವು.
ಡಿಜಿಟಲಿಂದಲೇ ಸೇರಿದ್ದು. ಅಂದರೆ ನಾನು ಬರವಣಿಗೆ ಬರಿತಾ ಇದ್ನಲ್ಲ, ನನ್ನ ರೈಟಪ್ಸ್ಗೆ ಅವ್ರು ಫಿದಾ ಆಗಿದ್ದರು ಅಂತ ಅವ್ರು ಹೇ ನನಗೆ ಕಾಂಟ್ಯಾಕ್ಟ್ ಆಗಿದ್ದು ಅದೇ ರೀತಿಯಾಗಿ. ಹೀಗೆ ಫೇಸ್ಬುಕ್ಕಲ್ಲಿ ಮೆಸೇಜ್ ಮಾಡಿದರು, ಯಾವುದೋ ಒಂದು ಇನ್ಫಾರ್ಮೇಷನ್ ಬೇಕು, ರಿಸರ್ಚ್ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಸರಿ ಆಯಿತು ಅಂತ ನಂಬರೆಲ್ಲ ಶೇರ್ ಮಾಡಿದ್ದೆ. ಹಾಗೆ ಆರ್ಟಿಕಲ್ ಮುಖಾಂತರ ಪರಿಚಯ ಆಯಿತು. ಪರಿಚಯ ಆದ ನಂತರ ಗೊತ್ತಲ್ಲ ಹುಡುಗರು ಏನೆಲ್ಲ ಮಾಡ್ತಾರೆ ಅಂತೇಳಿ.
ನಿಜವಾಗ್ಲೂ ಇನ್ಫಾರ್ಮೇಶನ್ ಬೇಕಿತ್ತ ಸರ್?
ಅವ್ರ ಇನ್ಫಾರ್ಮೇಷನ್ ಬೇಕಿತ್ತಲ್ಲ ನನಗೆ.
ಗೊತ್ತಾಯ್ತಾ?
ಓ, ಇದು ಪಾಯಿಂಟ್ ಇರೋದು. ಅಂದರೆ ನನಗೆ ಬೇರೆದಾರ್ದು ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡ್ರು. ಒಂದು ಒಂದು ವಾರ
ಬಕ್ರ ಯಾರಾದರೂ
ಬಕ್ರ ಬಲಿಯಾದ್ವಿ ಇಬ್ಬರು, ಬಕ್ರ ನಾನಾದೆ ಅಷ್ಟೆ.
ಇನ್ಫಾರ್ಮೇಶನ್ ಯಾರ್ದೋ ಒಂದು ಹೆಸರು ಕೇಳಿರ್ತಾರಲ್ಲ.
ಅಯ್ಯೋ ಮೇಡಮ್, ಅವರು
ಯಾವುದೋ ಒಂದು ಸೆಲೆಬ್ರಿಟಿ ಬಗ್ಗೆ ಯಾವುದೋ ಒಂದು ಸೆಲೆಬ್ರಿಟಿ ಬಗ್ಗೆ ಇವರು ಇನ್ಫಾರ್ಮೇಷನ್ ಬೇಕು, ನೀವು ಆರ್ಟಿಕಲ್ ಬರೆದಿದ್ದೀರಲ್ಲ ಅಂತ ಹೇಳಿದರು.
ಮರ್ತ್ಬಿಟ್ಟಿದ್ದೀನಿ ಮೇಡಮ್ ಅಲ್ಲೇ.
ಅವ್ರು ಮಾಡಿ ಒಂದು ವಾರ ಆದಮೇಲೆ ನಾನು ಮೆಸೇಜ್ ನೋಡ್ಕೊಂಡೆ ಇನ್ಬಾಕ್ಸು, ಅಲ್ಲಿ ಮೆಸೇಜ್ ಮಾಡಿದರು. ನಾನು ಹೀಗೆ ಯಾರಾದರೂ ಇನ್ಫಾರ್ಮೇಷನ್ ಕೇಳ್ತಾರೆ, ಮಾಹಿತಿ ಬೇಕು ಅಂದ ತಕ್ಷಣ ನನ್ನ ರೈಟ್ ಪರ್ಸನ್ ಯಾರಿದ್ದಾರೆ ಅಂತ ಹೇಳಿ ನಾನು ಸ್ವಲ್ಪ ಶೇರ್ ಮಾಡ್ತಾ ಇದ್ದೆ. ಇವ್ರದ್ದು ಸ್ವಲ್ಪ ಪ್ರೊಫೈಲ್ ಚೆಕ್ ಮಾಡಿದೆ, ಇವ್ರದ್ದು ಇಂಗ್ಲೀಷ್ ಪೇಪರಲ್ಲೆಲ್ಲ ಆರ್ಟಿಕಲ್ ಇತ್ತಲ್ಲ, ಓ ಇವರು ಜರ್ನಲಿಸ್ಟ್ ಇರಬಹುದು ಅಂತ ಹೇಳ್ಬಿಟ್ಟು ನನ್ನ ನಂಬರ್ ಶೇರ್ ಮಾಡಿದೆ. ಅಲ್ಲಿಂದ ಶುರುವಾಯಿತು ನೋಡಿ.
ಎಲ್ಲಿ ಕನೆಕ್ಟ್ ಆಯ್ತು? ಡೈರೆಕ್ಟ್ ಮೀಟ್ ಯಾವಾಗ ಆಯ್ತು?
ಫೇಸ್ಬುಕ್ಕಿಂದ ಕನೆಕ್ಟ್ ಆಯಿತು, ವಾಟ್ಸಪ್ಪಿಂದ ಮೀಟಪ್ ಆಯಿತು, ನೆಕ್ಸ್ಟ್ ಮ್ಯಾರೇಜ್ ಆಯಿತು.
ಡೈರೆಕ್ಟ್ ಮೀಟು
ಮೀಟು ಗೀಟು ಎಲ್ಲ ಇಲ್ಲ.
ಬ್ರಹ್ಮಗಂಟು ಬ್ರಹ್ಮಗಂಟಲ್ಲಿ ಮೀಟ್ ಆಗಿದ್ದು.
ಪ್ರಪೋಸ್ ಯಾರು ಫಸ್ಟ್ ಮಾಡಿದ್ರಿ?
ಟು ಗೀಟ್ ಅವ್ರು ಮೀಟು ಕೇಳ್ತವ್ರೆ ಕಣೆ, ನಾವು ಮೀಟು ಕೇಸ್ಗೆಲ್ಲ ಸಂಬಂಧ ಇಲ್ಲ ನಮಗೂ ಅದಕ್ಕೂ.
ಮೀಟು ಕೇಸ್ ಕೇಳಿಲ್ಲ, ಮೀಟಿಂಗ್ ಯಾವಾಗ, ಭೇಟಿ ಯಾವಾಗ ಅಂದೆ ನಾನು.
ಹಾಂ, ಭೇಟಿ ಬ್ರಹ್ಮಗಂಟು ಸೀರಿಯಲ್ದೊಂದು ಪ್ರೆಸ್ ಮೀಟ್ ಇತ್ತು.
ಹಂಗ ಮೇಡಮ್
ನಾನು ಬರ್ತೀನಿ ಅಂತ ಇವರು ಅದೇ ಪ್ರೆಸ್ ಮೀಟಿಗೆ ಬಂದಿದ್ದರು. ಹೊಸ ಕ್ಯಾರೆಕ್ಟರ್ ಇಂಟ್ರೊಡ್ಯೂಸ್ ಮಾಡಿದರು. ಇಲ್ಲಿ ಬೆಂಗಳೂರಿಂದ ಹೊರಗಡೆ ಏನೋ ಜಕ್ಕೂರ್ ಅಂತ ಒಂದು ರೆಸಾರ್ಟಲ್ಲಿ ಆರ್ಗನೈಸೇಷನ್ ಮಾಡಿದರು, ಅಲ್ಲಿಗೆ ಹೋಗ್ಬೇಕಿತ್ತು. ಇವಾಗ ಅವರು ಅಲ್ಲಿಗೆ ಬಂದಿದ್ರು. ಇಷ್ಟು ದಿನ ಫೋನಲ್ಲಿ ಮೇಡಮ್ ನಂದಿನಿ ಅವರೇ ಆ ಇನ್ಫಾರ್ಮೇಷನ್ ಬೇಕಿತ್ತು, ಇವ್ರ ನಂಬರ್ ಬೇಕಿತ್ತು, ಆ ಸೆಲೆಬ್ರಿಟೀಸ್ ಅಂತ ಕಾಲ್ ಮಾಡ್ತಾಯಿರೋರು. ಅಲ್ಲಿಗೆ ಬಂದ ತಕ್ಷಣ ಮಾತಾಡಿದರು ಮಾತಾಡಿದರು ಆ ದಿನ ಅಷ್ಟು ಮಾತಾಡಿದ್ರು ಆಕಾಶ್ ಅವರು. ಹಾಗೆ ಹೀಗೆ ನೀವು ಹಾಗೆ ಬರೀತೀರಾ, ಹೀಗೆ ಬರೀತೀರಾ, ಅಷ್ಟು ಚೆನ್ನಾಗಿರುತ್ತೆ, ಇಷ್ಟು ಚೆನ್ನಾಗಿರುತ್ತೆ.
ಹೊಗಳ್ಬೇಕಲ್ಲ ರೀ, ಇಂಪ್ರೆಸ್ ಮಾಡ್ಬೇಕಲ್ಲ ಹುಡುಗಿರ್ನ, ಮತ್ತೆ ಹೆಂಗೆ ಇನ್ನೇನು ಮಾಡೋಕ್ಕಾಗಲ್ಲ.
ಸೊ ಫಿಕ್ಸ್ ಆಗಿದ್ರಿ ಆಲ್ಮೋಸ್ಟ್ ನೀವು.
ನಾನು ಫಿಕ್ಸು
ಓಕೆ, ಈಗ ಬೀಳಿಸ್ಕೋಬೇಕು ಅಷ್ಟೇ.
ಅಷ್ಟೇ. ಬಿದ್ದಾಯ್ತು, ಬಿದ್ದಾಗಿ ನಾನೇ ಬಿದ್ದೋಗ್ಬಿಟ್ಟಿದ್ದೀನಿ ಈಗ. ಅವಳನ್ನ ಎತ್ತಕ್ಕಾಗ್ದಲೆ ನಾನೇ ಬಿದ್ದೋಗ್ಬಿಟ್ಟಿದ್ದೀನಿ.
ಓಕೆ ಓಕೆ, ಹೇಳಿ ಹೇಳಿ. ಫಿಲ್ ಸಿನಿಮ್ಯಾಟಿಕ್ ಸ್ಟೈಲಲ್ಲಿ ಏನಾದರೂ
ಸಿನಿಮ್ಯಾಟಿಕ್ ಸ್ಟೈಲಾ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ, ಡೈರೆಕ್ಟ್ ಮ್ಯಾರೇಜ್ ಪ್ರಪೋಸೇ ಬಂದಿದ್ದು. ನಮಗೆ ಸುತ್ತ
ನಾನು ಕೈ ಕೈ ಹಿಡ್ಕೊಂಡು ಸುತ್ತಕ್ಕೆ, ಇವ್ರ ಜೊತೆ ರೊಮ್ಯಾನ್ಸ್ ಮಾಡೋಕ್ಕೆ, ಅವಳು ಮೀಟ್ ಮಾಡ್ಕೊಂಡು ಬೈಕಲ್ಲಿ ಹಾಕೊಂಡು ಸುತ್ತಕ್ಕೆ, ಇದಕ್ಕೆಲ್ಲ ನನ್ನ ಹತ್ರ ಟೈಮ್ ಇರಲಿಲ್ಲ ಮೇಡಮ್.
ನಮ್ಮ ಹತ್ರನೂ ಟೈಮ್ ಇರಲಿಲ್ಲ.
ಕಾಂಪಿಟೇಷನ್ ಮೇಲೆ ಮಾತಾಡ್ತಾವಳು ಇವತ್ತು, ಇರಲಿ ಪರವಾಗಿಲ್ಲ, ಟೈಮ್ ಇರಲಿಲ್ಲ ಮೇಡಮ್.
ಒಪ್ಕೊಂಡ್ರಾ? ಹೋಗ್ಲಿ.
ಹಾಂ, ಕೊನೆಗೆ ಒಪ್ಕೊಂಡೆ.
ಒಪ್ಕೋಬೇಕಲ್ಲ, ಏನು ನಾನೇನು ಕಡಿಮೆ ಇದ್ದೀನ ಮೇಡಮ್? ನೀವು ನೀವು ಒಳ್ಳೆ ಸರಿ ಆಯ್ತು, ನಾನು ಯಾವುದ್ರಲ್ಲಿ ಕಮ್ಮಿ ಇದ್ದೀನಿ ಮೇಡಮ್? ಒಪ್ಕೋಬೇಕಲ್ವ ಮೇಡಮ್?
ಆ ಪ್ರಪೋಸ್ ಇವರೇ ಮಾಡಿದ್ದು.
ಯಾವ ಥರ ಯಾವ ಥರ ಒಂದು ಸ್ವಲ್ಪ ಹೇಳಿ.
ಮದುವೆ ಆಗಬೇಕು ಅಂದ್ಕೊಂಡಿದ್ದೀನಿ ನಂದಿನಿ ಅವರೇ, ನಂದಿನಿ ಮೇಡಮ್ ಅಂತ ಹೇಳಿ.
ಎಷ್ಟು ವರ್ಷ ಪರಿಚಯ ಆದಮೇಲೆ
ವರ್ಷ ಎಲ್ಲ ಇಲ್ಲ ಮೇಡಮ್, one month three months ಆಗಿರ್ಬೋದು ಮೇಡಮ್.
ಒಂದು ಜಸ್ಟ್ ಒಂದು three months ತ್ರೀ ಮಂತ್ಸ್
ಆಟಾಡ್ಸಿಲ್ವಾ ನೀವು?
ಆಟನ ಏನು ಅದೇನು ಚೌಕ ಬರೋಕೆ ಕೆಟ್ಟೋಯ್ತಾ ಮೇಡಮ್? ಮನೇಲಿ ಜಿ ಮನೇಲಿ ಕೂತ್ಕೊಂಡು ಜಗಲಿ ಮೇಲೆ ಆಡೋಕ್ಕೆ ಲೈಫು ಮೇಡಮ್ ಇದು.
ಇಲ್ಲ, ನಾನು ತುಂಬಾ ನಾನು ನೆಗ್ಲೆಕ್ಟ್ ಮಾಡ್ತಾ ಇದ್ದೆ, ನನಗೆ ಇಂಟ್ರೆಸ್ಟ್ ಇರಲಿಲ್ಲ,
ನೀವು ಬಿಡಿ, ಯಾಮಾರ್ಸ್ತೀರಾ ನಮ್ಮನ್ನ. ಆ ಹೇಳಿ ಹೇಳಿ.
ನೆಗ್ಲೆಕ್ಟ್ ಮಾಡ್ತಿದ್ದೆ. ನಾನು ಫೋನ್ ಕಾಲ್ ಏನೂ ರಿಸೀವ್ ಮಾಡ್ತಾ ಇರಲಿಲ್ಲ. ಯಾಕೆಂದರೆ ಇವ್ರು ಕಾಲ್ ಮಾಡಿ ಹಲೋ ಏನು ಏನು ಸಮಾಚಾರ ಅಂತ ಹೇಳಿ, ಏನು ಡೈಲಿ ಏನು ಸಮಾಚಾರ ಏನು ಏನಾದರೂ ಹೇಳೋದಿರುತ್ತೆ, ಏನಾದರೂ ಆರ್ಟಿಕಲ್ ವಿಷಯಕ್ಕೆ ಫೋನ್ ಮಾಡಿದರೆ, ಏನಾದರೂ ಬರವಣಿಗೆ ವಿಷಯಕ್ಕೆ ಫೋನ್ ಮಾಡಿದ್ರೆ, ಅದು ಯಾರ್ದಾದ್ರು ಕಾಂಟ್ಯಾಕ್ಟ್ ನಂಬರ್ ಬೇಕಾಗಿದ್ದೆ ಅದಕ್ಕೆ ಫೋನ್ ಮಾಡಿ. ಸುಮ್ಮನೆ ಏನು ತಿಂಡಿ ಆಯಿತಾ, ಊಟ ಆಯಿತಾ, ನಿದ್ದೆ ಮಾಡಿದ್ರಾ ಅಂತ ಏನು ಕೇಳೋಕ್ಕೆ ಕಾಲ್ ಮಾಡ್ತೀರಾ? ಏನು ನೀವೇ ನನ್ನ ಫ್ರೆಂಡ್ಸಾ? ಇಲ್ಲ ತಾನೇ. ಅಥವಾ ನೀನು ನೀವೇನು ನಮ್ಮ ಕೊಲೀಗ? ಇಲ್ಲ ತಾನೇ. ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡೋದು ಅಂತೇಳಿ. ಏನು ಮೇಡಮ್ ಹಿಂಗೆ ಹೇಳ್ತೀರಾ ಹಾಗೆ ಹೀಗೆ ಅಂತ ಗೊತ್ತಲ್ಲ, ಹಂಗೆಲ್ಲ ಮಾತಾಡೋರು.
ಡೈರೆಕ್ಟ್ ಇಲ್ಲ ಮೇಡಮ್ ನೀವಂದರೆ ತುಂಬ ಇಷ್ಟ, ನಿಮ್ಮನ್ನು ಮದುವೆ ಆಗಬೇಕು ಅಂದ್ಕೊಂಡಿದ್ದೀನಿ ಅಂದರು. ಹಾಂ ಏನು ತಮಾಷೆ ಮಾಡ್ತಾಯಿದ್ದೀರಾ ಅಂತ ಹೇಳಿದೆ. ಯಾಕೆ ಅಂತ ಹೇಳಿದ್ರೆ ಇವರು ನಾನು ಒನ್ ಟೈಮ್ ಅಷ್ಟೇ ಮೀಟಪ್ ಆಗಿರೋದು. ಅವತ್ತು ಮೀ ಮೀಟಿಂಗ್ ದಿನ ಫುಲ್ಲು ಓ ಇವರಿಗೆ ನನ್ನ
ನೆಕ್ಸ್ಟ್ ಮೀಟ್ ಮಾಡಬೇಕು ಅಂತಾನೆ ಅನ್ಸಿಲ್ಲ ಆ ರೇಂಜಿಗೆ.
ಇಲ್ಲ ಇಲ್ಲ ನನಗೆ ಇಂಟ್ರೆಸ್ಟ್ ಇರ್ಲಿಲ್ವಲ್ಲ, ಇಂಟ್ರೆಸ್ಟ್ ಇರ್ಲಿಲ್ವಲ್ಲ ನನಗೆ ಆ ವಿಷಯದ ಬಗ್ಗೆ ಎಲ್ಲ ಇಂಟ್ರೆಸ್ಟ್ ಇರ್ಲಿಲ್ವಲ್ಲ, ಹಾಗಾಗಿ ನಾನೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಇವರೇ ಫೋನ್ ಕಾಲ್ ಮಾಡ್ತಾಯಿದ್ರು, ಊಟ ಆಯಿತಾ ಮೆಸೇಜ್ ಎಲ್ಲ ಮಾಡ್ತಾಯಿದ್ರು. ಇವ್ರು ಮೆಸೇಜ್ ಮಾಡಿ ಮೂರು ದಿನ ಆದಮೇಲೆ ನಾನು ರಿಪ್ಲೈ ಮಾಡ್ತಿದ್ದೆ, ಇದ್ಯಾವುದು ಈ ಹುಡುಗ ಎಷ್ಟೊಂದು ತಲೆ ತಿನ್ನುತ್ತಲ್ಲ ಅಂತ ಹೇಳಿ. ಆಮೇಲೆ ಬೇರೆಯವರೆಲ್ಲ ಇವರು ಮದುವೆ ಆಗ್ತೀನಿ ಅಂತ ಯಾವಾಗ ಸೀರಿಯಸ್ಸಾಗೆಲ್ಲ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಆವಾಗ ಸ್ವಲ್ಪ ಇವ್ರ ಬಗ್ಗೆ ವಿಚಾರಿಸಿದಾಗ ಬೇರೆಯವರೆಲ್ಲ ಹೇಳ್ತಾಯಿದ್ರು ತುಂಬ ಇಲ್ಲ ಹುಡುಗ ತುಂಬ ವರ್ಕಹಾಲಿಕ್ ಇದ್ದಾನೆ, ಅದ್ರ ಜೊತೆಗೆ ಬೇರೆ ಬೇರೆ ಪೇಪರ್ಗಳಿಗೆ ಎಲ್ಲ ಫ್ರೀಲ್ಯಾನ್ಸ್ ಆಗಿ ರೈಟಪ್ ಮಾಡ್ತಾನೆ, ಇವೆಂಟ್ ಎಲ್ಲ ಮಾಡ್ತಾನೆ, ತುಂಬ ಚೆನ್ನಾಗಿ ಕ್ಯಾರೆಕ್ಟರ್ ಎಲ್ಲ ಇದೆ, ಅಂದರೆ ತುಂಬ ಆ ಥರ ಏನಿಲ್ಲ ಅಂತೆಲ್ಲ.
ಸರ್ ಅವಾಗ ಚಾನಲ್ಸ್ಗಳಲ್ಲಿ ವರ್ಕ್ ಮಾಡ್ತಾ ಇದ್ರಿ.
ಹಾಂ ಮೇಡಮ್, ನಾನು ಆ್ಯಕ್ಚುಲಿ ನಂದಿನಿನ ಲವ್ ಮಾಡೋ ಸಮಯಕ್ಕೆ ಪತ್ರಿಕೆಗಳಲ್ಲಿ ವರ್ಕ್ ಮಾಡ್ತಾಯಿದ್ದೆ, ಇಂಗ್ಲೀಷ್ ಪತ್ರಿಕೆಗಳಲ್ಲಿ.
ಫೈನಾನ್ಷಿಯಲಿ ಒಂದು ಫ್ಯಾಮಿಲಿನ ನೋಡ್ಕೊಳ್ಳುವಷ್ಟು
ಇಲ್ಲ ಮೇಡಮ್, ಹುಡುಗಾಟಿಕೆ ಮೇಡಮ್ ಲವ್ವು. ಸಿ ಇವಾಗ ನಮಗೇನೋ ಸೀರಿಯಸ್ನೆಸ್ ಬಂದ್ಬಿಟ್ಟಿದೆ, ಈಗೇನೋ ಪ್ರಪಂಚದ ಬಗ್ಗೆ ಯೋಚನೆ ಮಾಡ್ತೀವಿ, ಜೀವನದ ಬಗ್ಗೆ ಯೋಚನೆ ಮಾಡ್ತೀವಿ, ಮಕ್ಳ ಬಗ್ಗೆ ಯೋಚನೆ ಮಾಡ್ತೀವಿ, ಹೆಂಡ್ತಿನ ಸೆಟ್ಲ್ ಮಾಡಬೇಕು ಅಂತೀವಿ, ಮಕ್ಕಳು ಮಾಡೋ ಮಕ್ಕಳು ಮನೆ ಎಲ್ಲದ್ರ ಬಗ್ಗೆ ಯೋಚನೆ ಮಾಡ್ತೀವಿ ಮೇಡಮ್. ಆ ಏಜ್ ಇದೆಯಲ್ಲ, ಆ ಸೀರಿಯಸ್ನೆಸ್ ತಂದು ಕೊಡಲ್ಲ ನಿಮಗೆ. ಆ ಏಜಲ್ಲಿ ನಿಮ್ಗೇನು ಅಂತ ಅಂದರೆ ಲವ್ ಮಾಡಬೇಕು ಹಿಂಗೆ ಅನಿಸುತ್ತೆ, ಸುತ್ತಾಡಬೇಕು ಅನಿಸುತ್ತೆ, ಆದರೆ ಟೈಮ್ ಇರಲ್ಲ, ಕಮಿಟ್ಮೆಂಟ್ ಲೈಫು. ಏನು ಕಮಿಟ್ಮೆಂಟು ಅಂದರೆ ವರ್ಕ್ ಕಮಿಟ್ಮೆಂಟು, ಬೇರೆ ಇನ್ಯಾವುದೇ ಕಮಿಟ್ಮೆಂಟ್ ಇರೋದಿಲ್ಲ. ಆಮೇಲೆ ಇನ್ನೊಂದೇನು ಅಂತಂದರೆ ಹೆಚ್ಚಿನದಾಗಿ ಪ್ರತಿಯೊಬ್ಬರು ಹುಡುಗರ ಮೆಂಟಾಲಿಟಿ ಮೇಲೆ ಅದು ಡಿಫ್ರೆನ್ಷಿಯೇಟ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಅದೇ ಏಜಲ್ಲಿರುವಂಥ ಬೇರೆ ಹುಡುಗನ ನೀವು ಎಕ್ಸಾಂಪಲ್ ತೊಗೊಂಡ್ರೆ, ನನ್ನ ಏಜಲ್ಲಿ ಇಪ್ಪತ್ತಾರು ವರ್ಷಕ್ಕೆ ಇಪ್ಪತ್ತೈದು ವರ್ಷದ ಹುಡುಗನ, ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ಹುಡುಗನ ಕೇಳಿ ನೀವು, ಅವನು ಇನ್ನೂ ಬೈಕಲ್ಲಿ ಶೋಕಿ ಮಾಡೋ ಮೂಡಲ್ಲಿರ್ತಾನೆ, ಹುಡುಗಿರ್ನ ಲವ್ ಮಾಡೋ ಮೂಡಲ್ಲಿರ್ತಾನೆ, ಎಂಜಾಯ್ ಮಾಡೋ ಮೂಡಲ್ಲಿರ್ತಾನೆ ಲೈಫ್ನ. ಹುಡುಗರು ವರ್ಕ್ ವರ್ಕ್ ಮಾಡೋ ಸಾರಿ ಹುಡುಗರು ಎಂಜಾಯ್ ಮಾಡೋ ಮೂಡಲ್ಲಿರುವಂತಹ ಏಜಲ್ಲಿ ನಾನು ಆಲ್ರೆಡಿ ಪ್ರೊಫೆಷನಲ್ಲಿದ್ದೆ. ಅದು ಒಂದು ವ್ಯಾಲ್ಯೂ ಮತ್ತು ಡಿಗ್ನಿಟಿ ಇರುವಂತಹ ಪ್ರೊಫೆಷನ್ನು. ನಮ್ಮ profession it is not simple. ಇವತ್ತು ಎಲ್ಲರೂ ಯೂಟ್ಯೂಬರ್ಸು, ಎಲ್ಲರೂ ಕಾಂಟೆಂಟ್ ಕ್ರಿಯೇಟರ್ಸು, ಅವ್ರಿಗೆ ಯಾರೂ ಬ್ಯಾಡ್ಜ್ ಕೊಡಬೇಕಾಗಿಲ್ಲ, ಅವ್ರಿಗೆ ಯಾರೂ ಸರ್ಟಿಫಿಕೇಟ್ ಕೊಡಬೇಕಾಗಿಲ್ಲ. ತಮ್ಮನ್ನು ತಾವು ಇನ್ಫ್ಲೂಯೆನ್ಸರ್, ಕಾಂಟೆಂಟ್ ಕ್ರಿಯೇಟರ್, ಯೂಟ್ಯೂಬರ್ ಅಂತ ಕರ್ಕೊಳ್ತಾರೆ. So let it be, it is a passion, ಮಾಡ್ಕೋಬೋದು. ಯಾರು ಏನು ನಿಮಗೆ ಕೇಳೋ ರೆಸ್ಟ್ರಿಕ್ಷನ್. ಆದರೆ ನೀವು ಜರ್ನಲಿಸ್ಟ್ ಅಂತ ಬ್ಯಾಡ್ಜ್ ಹಾಕಬೇಕಾದ್ರೆ there should be a background. It's not so easy. ಇವಾಗ ಒಬ್ಬ ಜರ್ನಲಿಸ್ಟು ನಾನು ರೋಡಲ್ಲಿ ಯಾವುದೋ ಒಂದು ಹುಡುಗಿನ ಕೈ ಹಿಡ್ಕೊಂಡು ಓಡಾಡಿದ್ರೆ ಬೇಗ ಸ್ಪ್ರೆಡ್ ಆಗಿಬಿಡುತ್ತೆ.
ನಾನು ಬೈ ಪ್ರೊಫೆಷನ್ನು ಜರ್ನಲಿಸ್ಟ್ ಆಗಿದ್ದರಿಂದ ನನಗೆ ಈ ಈ ಥರದ ಸರ್ಕಮ್ಟೆನ್ಸಸ್ ನನಗೆ ಬರಲಿಲ್ಲ ಮೇಡಮ್. ವರ್ಕ್ ಮಾಡ್ತಾಯಿದ್ದೆ, ಫ್ರೀ ಟೈಮಲ್ಲಿ ಮಾತಾಡ್ತಾಯಿದ್ದೆ, ಮಾತಾಡ್ಬೇಕು ಅನ್ನಿಸ್ತಿತ್ತು, ಇಷ್ಟ ಆಯಿತು, ಒಳ್ಳೆ ಸ್ವಭಾವ. ನಮ್ಮಲ್ಲಿ ಫನ್ ಎಲಿಮೆಂಟ್ಸೇ ಇಲ್ಲ ಆ್ಯಕ್ಚುಲಿ ನಮ್ಮ ಲವ್ ಸೀಕ್ವೆನ್ಸಸ್ನಿಗೆ. ಯಾಕೆಂದರೆ ಪ್ರತಿಯೊಂದು ಸಿನಿಮಾದಲ್ಲಿ ಲವ್ ಸೀಕ್ವೆನ್ಸಲ್ಲಿ ನಿಮಗೆ ರೊಮ್ಯಾನ್ಸ್ ಇರುತ್ತೆ, ಹಗ್ ಇರುತ್ತೆ, ಕಿಸ್ ಇರುತ್ತೆ, ಎಲ್ಲ ಥರದ ಎಲಿಮೆಂಟ್ಸ್ಗಳನ್ನ ನೋಡ್ತೀವಿ ಒಂದು ಸಿನಿಮಾ ಬಂದಾಗ. ಅದೇ ಥರ ನಮ್ಮ ಲೈಫ್ನ ಏನಾದರೂ ಸಿನಿಮಾ ಮಾಡಬೇಕು ಅಂತ ಹೋದರೆ there is no love sequences, no love elements, ಒಂದು ಸೀರಿಯಸ್ ಜರ್ನಿ. ಆ್ಯಂಡ್ ಒಬ್ರಿಗೊಬ್ರು ಜರ್ನಲಿಸ್ಟ್ ಅಲ್ಲ ಇಲ್ಲಿ ನಿಮಗೆ. ಈ ಜರ್ನಲಿಸ್ಟ್ ಅಂದರೆ ಏನು ಗೊತ್ತಾ ನಿಮ್ಮ ಪ್ರಕಾರ? ವಿಚಾರವಾದಿಗಳು ಅಂತ, ಇಂಟೆಲೆಕ್ಚುಯಲ್ಸ್ ಅಂತ. ಅವ್ರ ಮೈಂಡಲ್ಲಿ ಏನೇನೋ ಓಡ್ತಿರುತ್ತೆ, ನೆಗೆಟಿವು, ಪಾಸಿಟಿವು, ಕೇಸ್ಗಳು, ಇನ್ಯಾವುದೋ ಕ್ರೈಮು, ಇನ್ಯಾವುದೋ ಪಾಲಿಟಿಕ್ಸ್ ಓಡ್ತಾ ಇರುತ್ತೆ, ಇನ್ನೆಲ್ಲೋ ಸಿನಿಮಾ ಮೈಂಡ್ಸೆಟ್ ಓಡ್ತಾ ಇರುತ್ತೆ. ನೋಡಿ, ಅವಳದು ಸಿನಿಮಾ ಮೈಂಡ್ಸೆಟ್ಟು, ನಂದು ಸಿನಿಮಾನೇ ಇಷ್ಟ ಇಲ್ಲ ನನಗೆ, ಸಿನಿಮಾಕ್ಕೆ ತದ್ವಿರುದ್ಧ ನಾನು. ನಾನು ಮೆಟ್ರೋ, ಕ್ರೈಮು, ಪಾಲಿಟಿಕ್ಸೇ ಜಾಸ್ತಿ ನಂದು. ಅದಾದಮೇಲೆ ನಾನು ಸಿನಿಮಾಗೆ ಬಂದೆ ಲಾಸ್ಟ್ಗೆ ಅಷ್ಟೇ. ಇನ್ನೇನು ನಾನು ಇಂಡಸ್ಟ್ರಿ ಬಿಡಬೇಕು, ನನಗೆ ಥೂ ಬೇಜಾರಾಗ್ತಾಯಿದೆ ಅಂತ ಅನಿಸ್ದಾಗ ಸಿನಿಮಾ ಮಾಡ್ತಿದ್ದೆ ಅಷ್ಟೇ ನಾನು. ಬಿಟ್ಟರೆ ಅದಕ್ಕಿಂತ ಮುಂಚೆ ನಾನು ಪಾಲಿಟಿಕ್ಸು, ಮೆಟ್ರೋ ಬೀಟೆ ಮಾಡಿರೋದು. ಅಂದರೆ ಜರ್ನಲಿಸ್ಟ್ ಜ ಒಂದು ಚಾನಲಲ್ಲಿ ಒಂದು ಸಿಟಿಯನ್ನು ನಾಲ್ಕು ಭಾಗ ಆಗಿ ವಿಂಗಡಣೆ ಮಾಡ್ತೀವಿ ನಾವು, ನಾಲ್ಕರಿಂದ ಐದು ಭಾಗ ಆಗಿ. ಒಂದು crime, politics, metro, cinema and special beat. So ಈ ಐದು ಬೀಟ್ಗಳಲ್ಲಿ ಒಂದೊಂದು ಬೀಟ್ ಒಬ್ಬೊಬ್ಬರ ಆಯ್ಕೆ. ಪ್ರತಿಯೊಬ್ಬ ಪತ್ರಕರ್ತನೂ ಕೂಡ ಈ ಐದು ಬೀಟಲ್ಲಿ ಒಂದು ಸೆಲೆಕ್ಷನ್ ಮಾಡ್ಕೋತಾನೆ. ನಂದು ಪಾಲಿಟಿಕ್ಸು, ಮೆಟ್ರೋ ಈ ಥರ. ನನ್ನ ನನ್ನ ನಾನು ಸ್ವಲ್ಪ ಕಾಂಟ್ರವರ್ಷಿಯಲ್ಲು. ನಾನು ಟಾಪಿಕ್ ಸೆಲೆಕ್ಟ್ ಮಾಡೋದೇ ಒಂದು ಸ್ವಲ್ಪ ರಗಡ್ ಟಾಪಿಕ್ಸು, ಯಾಕೆ ಮಾಡೋಕ್ಕಾಗಲ್ಲ ಅದು ಮಾಡಬೇಕು ಅನ್ನುವಂತಹ ಯೋಚನೆ ಈ ಥರ ಇದ್ದಿದ್ದರಿಂದ, ಇವಳು ಸಾಫ್ಟಾಗಿದ್ದಿದ್ದರಿಂದ ನಮ್ಮಿಬ್ರದ್ದು ವೇವ್ ಲೆಂತ್ ಮ್ಯಾಚ್ ಆಯಿತು. ಇನ್ನು
ಸೊ ನೀವು ಸಾಫ್ಟ್ ಆಗಿದ್ದೀರಾ ಅಂದ್ರೆ ಆ ಸಾಫ್ಟ್ನೆಸ್ನ ಇಷ್ಟಪಡ್ತೀರಾ ಅಂತ ಆಯ್ತು. ಸೊ ಇವರಲ್ಲಿ ಏನು ನೋಡ್ಕೊಂಡು ಇಷ್ಟಪಟ್ರಿ ನೀವು?
ತುಂಬ ಹಾರ್ಡ್ ವರ್ಕರ್ ಹುಡುಗ, ತುಂಬ ವರ್ಕಾಲಿಕ್ಕು, ಅದ್ರ ಜೊತೆ ನೇರವಾಗಿ ಮಾತಾಡ್ತಾರೆ. ಮತ್ತು ನನಗೆ ಇವರಲ್ಲಿ ಇಷ್ಟ ಆಗಿದ್ದು ಆ ಟೈಮಲ್ಲಿ ಅಂತ ಹೇಳಿದರೆ, ಡೈರೆಕ್ಟಾಗಿ ಪಾರ್ಕ್ ಹೋಗೋಣ ಬಾ, ಸಿನಿಮಾಗೆ ಹೋಗೋಣ ಬಾ ಅಂತ ಏನು ಯಾವತ್ತೂ ಕರೆದಿಲ್ಲ. ಕೆಲಸ ಮುಗೀತಾ, ಕೆಲಸ ಆಯಿತಾ, ಊಟ ಮಾಡಿದ್ರಾ, ಏನು ಮಾಡ್ತಾ ಇದ್ದೀರಾ, ನನ್ನನ್ನು ಮದುವೆ ಆಗ್ತೀರಾ ಅಷ್ಟೇ ಕೇಳ್ತಾ ಇದ್ದಿದ್ದು ಬಿಟ್ಟರೆ ನನಗೆ ಡೈರೆಕ್ಟಾಗಿ ಮದುವೆ ಆಗ್ತೀರಾ ಅಂತ ಕೇಳಿದ ಫಸ್ಟ್ ಹುಡುಗ ಇವರೇನೆ.
ಎಷ್ಟು ಪ್ರಪೋಸಲ್ ಬಂದಿತ್ತು ಹಾಗಾದ್ರೆ?
ಕಾಲೇಜ್ ಡೇಸಲ್ಲಿ ಸೀನಿಯರ್ ಜೂನಿಯರ್ ಎಲ್ಲ ಇರ್ತಾರಲ್ಲ ಅಷ್ಟೇ, ಅದೆಲ್ಲ ಕಾಲೇಜ್ ಲೆವೆಲ್ ಅಷ್ಟೇ, ಆ ಥರ ಏನಿಲ್ಲ. ಬಟ್ ಇವರು ಇದು ಮಾಡಿ ಡೈರೆಕ್ಟ್ ಇದೇನಪ್ಪ ಫಸ್ಟ್ ಟೈಮ್ ಲೈಫಲ್ಲಿ ಮದುವೆ ಆಗ್ತೀಯ ಅಂತ ಹೇಳ್ತಾರೆ, ಅದರಲ್ಲೂ ನನ್ಗೆ ಟ್ವೆಂಟಿ ಫೈವ್ ಇಯರ್ಸ್ ನೋಡಿ.
ನಿಮ್ಗೆ ಇದಕ್ಕಿಂತ ಮುಂಚೆ ಯಾರು ಇಷ್ಟ ಆಗಿರ್ಲಿಲ್ವಾ ಸರ್?
Obviously madam.
Love ಇರುತ್ತೆ, ಮದ್ವೆ ರೇಂಜಿಗೆ ಹೋಗಿಲ್ಲ.
C ಹಾಂ ಮೇಡಮ್, ಲವ್ ಅನ್ನೋದಕ್ಕಿಂತ ಒಂದು ಅಟ್ರಾಕ್ಷನ್ ಇರುತ್ತೆ ಅಷ್ಟೇ, ಕ್ರಶ್ ಅಷ್ಟೇ, ಜಸ್ಟ್ ಅನ್ ಅಟ್ರಾಕ್ಷನ್. ಈಗ ಒಳ್ಳೆ ಬಾಂಬ್ ಆಗಿರೋ ಒಂದು ಹುಡುಗಿ ನೋಡಿದ್ರೆ ಏನು ಅನಿಸುತ್ತೆ? ಒಳ್ಳೆ ಸಖತ್ತಾಗಿರೋ ಒಂದು ಸ್ಟೈಲಿಶ್ ಆಗಿರೋ ಹುಡುಗಿ ನೋಡಿದ್ರೆ ನಿಮ್ಗೇನು ಅನಿಸುತ್ತೆ?
ಆಬ್ವಿಯಸ್ಲಿ ಪ್ರತಿಯೊಬ್ಬ ಹುಡುಗರಿಗೂ ಅನಿಸುತ್ತೆ, ಹುಡುಗಿರ್ಗೆ ಏನು ಅನ್ಸುತ್ತೋ ಇಲ್ವೋ, ಪ್ರತಿಯೊಬ್ಬ ಹುಡುಗನಿಗೂ ಅನಿಸುತ್ತೆ, ಏ ಗುರು ಸಖತ್ತಾಗಿದೆ ಅಲ್ವಾ ಫಿಗರು, ನಾನು ಲವ್ ಮಾಡ್ಬೇಕು ಇಂಥವಳು ಮಾಡಿದ್ರೆ, ಮದುವೆ ಆದರೆ ಇಂಥವಳು. That's a age madam. ಅದು ಇವತ್ತು ನಾನು ಇಲ್ಲಿ ಕುತ್ಕೊಂಡು ಮಾತಾಡಿದ್ರೆ ಜನ ತಪ್ಪಾಗಿ ತಿಳ್ಕೊಬಿಡ್ತಾರೆ, ಏನಪ್ಪ ಇವನು ಈ ಪ್ರೊಫೆಷನ್ ಅಂತಾನೆ ಏನೇನೋ ಮಾತಾಡ್ತಾನೆ, ಒಳ್ಳೆ ಚಿಕ್ಕ ಹುಡುಗರ ಥರ. Because that's the age. ನೀವು ಯಾವುದೇ ಹುಡುಗನ್ನ ಹೋಗಿ ಇಂಟರ್ವ್ಯೂ ಮಾಡಿ at the age of eighteen to twenty five, same common madam ಅದು. ನೀವು ಅದೇ ಏಜ್ನ ಕ್ರಾಸ್ ಮಾಡಿ ಬಂದಿದ್ದೀರಾ, ನಿಮ್ಗಾಗಿರ್ಲಿಲ್ವಾ ಕ್ರಶು, ನಿಮ್ಗಾಗಿರ್ಲಿಲ್ವಾ ಲವ್ವು? ಮತ್ತು that's it. S
So ಇಬ್ಬರು ಒಂದೇ ಫೀಲ್ಡಲ್ಲಿರೋ ಕಾರಣ ಈ ಕ್ವಶನ್ ಕೇಳ್ತಾ ಇದ್ದೀನಿ. ಎಲ್ಲರ ಹತ್ರ ಮಾಮೂಲಾಗಿ ಒಂದು ಒಪಿನಿಯನ್ ಇದೆ, ಸೇಮ್ ಫೀಲ್ಡಲ್ಲಿ ಇಬ್ಬರು ವರ್ಕಿಂಗ್ ಇದ್ದ ಅಂತಂದರೆ ಈಗೋ ಕ್ಲ್ಯಾಶಸ್ ಎಲ್ಲ ಕಾಮನ್ ಆಗಿ ಬರುತ್ತೆ ಅಂತ. ಸೊ ನಿಮ್ಮ ಲೈಫಲ್ಲಿ ಅದು ಎಷ್ಟು ಪ್ರಾಬ್ಲಮ್ ಆಯಿತು?
ಮೇಡಮ್, ನಮಗೆ ಕೆಲಸ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ, ಇನ್ನು ಈಗೋ ಕ್ಲ್ಯಾಶಿಗೆ ಸಮಯನೇ ಇಲ್ಲ. ಕೆಲಸ ನಾವು ಅಂದ್ಕೊಂಡಿದ್ನ ಕೆಲಸ.
ಒನ್ ಟೈಮ್ ಮೇಡಮ್ ಜಾಸ್ತಿ ಕೋಪ ಮಾಡ್ಕೊಳ್ಳೋದು ಯಾವ ಟಾಪಿಕ್ ಈಗ ಅದು?
ಕೋಪ ಮಾಡ್ಕೊಳ್ಳೋದು ವೆರಿ ಸಿಂಪಲ್ ಟಾಪಿಕ್ಕು. ನಾನು ಯಾವಾಗಲಾದರೂ ಲೇಟಾಗಿ ಬರ್ತೀನಿ ಅಂದರೆ ಆವಾಗ ಫಿಕ್ಸು. ಏ ಇಲ್ಲ ಮೇಡಮ್, ಅಷ್ಟೆಲ್ಲ.
ಅಂದರೆ ಅವರು ವರ್ಕಾಲಿಕ್ ಅಂತ ಹೇಳಿದ್ರೆ ಯಾವ ರೀತಿ ಅಂತ ಹೇಳಿದರೆ, ಬೆಳಗ್ಗೆ ಏನಾರು ಎಡಿಟಿಂಗ್ ಕುತ್ಕೊಂಡ್ರೆ ಊಟ ತಿಂಡಿ ವಾಶ್ರೂಮಿಗೆ ಹೋಗ್ದಂಗೆ ನೈಟ್ವರೆಗೂ ಕುತ್ಕೊಂಡು ವರ್ಕ್ ಮಾಡ್ತಾ ಇರ್ತಾರೆ. ಊಟ ಬೇಕಲ್ವಾ ಟೈಮ್ ಟೈಮಿಗೆ, ಅಟ್ಲೀಸ್ಟ್ ಊಟನಾದ್ರು ತಿನ್ನಬೇಕಲ್ವಾ, ಹೆಲ್ತ್ ಇಶ್ಯೂಸ್ ಆಗುತ್ತೆ ಅಂತ ಅದೊಂದು ಕಾರಣಕ್ಕೋಸ್ಕರ ನಮ್ಮಲ್ಲಿ ಕ್ಲಾಶಸ್ ಆಗುತ್ತೆ ಹೊರತು ಇನ್ಯಾವುದೇ ಕಾರಣಕ್ಕೂ ಇಲ್ಲ.
ನಿಮ್ಗೆ ಟೈಮ್ ಕೊಡ್ತಾರ ಹೋಗ್ಲಿ?
ನಾವು ನಮ್ದು ಹೆಂಗಾಗಿದೆ ಅಂತ ಹೇಳಿದರೆ, ಈ ಸೋಷಿಯಲ್ ಮೀಡಿಯಾಕ್ಕೆ ಬಂದಮೇಲೆ
ಅಲ್ಲ, ನಿಮ್ದು ಇವಾಗ ಆಗಿದೆ ಹೋಗ್ ಓಕೆ, ಒಂದು ಹುಡುಗಿಯಾಗಿ ನಿಮಗೂ ನಾರ್ಮಲ್ ಆಸೆಗಳಿದ್ದೇ ಇರುತ್ತೆ.
ಇಲ್ಲ ಇಲ್ಲ ಟೈಮ್ ಕೊಡ್ತಾರೆ.
ಕೊಡ್ತಾರೆ.
ಯಾಕೆಂದರೆ ನಾನು ಅವ್ರು ಟೈಮ್ ಕೊಡಬೇಕಂತ ನಾನು ನಿರೀಕ್ಷೆನೇ ಮಾಡಲ್ಲ, ಯಾಕೆಂದರೆ ನಾನು ಕೆಲಸದಲ್ಲಿ ಬ್ಯುಸಿ ಆಗಿರ್ತೀನಲ್ಲ.
ಮೇಡಮ್, ಇಲ್ಲಿ ಏನಾಗಿದೆ ಗೊತ್ತಾ, ಪ್ರತಿಯೊಬ್ಬರ ಗಂಡ ಹೆಂಡತಿ ಜೀವನದಲ್ಲಿ ಏನಾಗುತ್ತೆ ಅಂದರೆ, ಅವ್ನು ನನಗೆ ಟೈಮ್ ಕೊಡಲಿಲ್ಲ, ಇವ್ನು ನನಗೆ ಟೈಮ್ ಕೊಡಲಿಲ್ಲ, ನೀನು ಅಲ್ಲಿಗೆ ಹೋಗಿದ್ದೆ, ನಾನು ಅಲ್ಲಿಗೆ ಹೋಗಲಿಲ್ಲ, ಇಲ್ಲಿಗೆ ಬರಲಿಲ್ಲ, ಇಷ್ಟೆಲ್ಲ ಇರುತ್ತೆ ಮೇಡಮ್. ಆದರೆ ನಮ್ಮ ಲೈಫಲ್ಲಿ ಏನಾಗುತ್ತೆ ಗೊತ್ತಾ, ತದ್ವಿರುದ್ಧ. ಇವಳಿಗೂ ಟೈಮ್ ಇಲ್ಲ, ನನಗೂ ಟೈಮ್ ಇಲ್ಲ. ಇವಳು ಕಾಂಟೆಂಟ್ ಕ್ರಿಯೇಟ್ ಮಾಡಬೇಕು, ನಾನು ಪ್ರೊಡಕ್ಷನ್ ಮೇಂಟೈನ್ ಮಾಡಬೇಕು. ಇವಳು ನೆಕ್ಸ್ಟ್ ಯಾರ್ದು ಇಂಟರ್ವ್ಯೂ ಮಾಡ್ಕೊತೀನಿ ಅಂತ ಸ್ಕೆಡ್ಯೂಲ್ ಮಾಡಿಕೊಂಡ್ರೆ, ನಾನು ನೆಕ್ಸ್ಟು ಹೇಗೆ ಟೆಕ್ನಿಕಲ್ ಥಿಂಗ್ಸ್ನ ವರ್ಕ್ ಮಾಡಬೇಕು, ಆ ಇಂಟರ್ವ್ಯೂನ ಪೋಡ್ಕ್ಯಾಸ್ಟ್ ಪ್ಯಾಟ್ರನಲ್ಲಿ ತರಲ, ವ್ಲಾಗ್ ಪ್ಯಾಟ್ರನಲ್ಲಿ ತರಲ, ಇನ್ಫಾರ್ಮೇಟಿವ್ ಪ್ಯಾಟ್ರನಲ್ಲಿ ತರಲ, ಎಂಟರ್ಟೈನ್ಮೆಂಟ್ ಪ್ಯಾಟ್ರನಲ್ಲಿ ತರಲ, ಅಥವಾ ಕಾಮಿಡಿಯಾಗಿ ತೊಗೊಂಡೋಗ್ಲಾ, ಅದು ಫನ್ನಾಗಿ ತೊಗೊಂಡೋಗ್ಲಾ, ಈ ಥರ ಎಲ್ಲ ಆ್ಯಂಗಲಿಂದ ನಾನು ಎಲ್ಲ ಆಸ್ಪೆಕ್ಟ್ಸಿಂದ ಯೋಚನೆ ಮಾಡಿ ಅವಳಿಗೆ ನಾನು ಗೈಡ್ ಮಾಡ್ತೀನಿ. ಇಲ್ಲ ಅಮ್ಮ, ಇಂಥ ಪರ್ಸ್ನಾಲಿಟಿನ ಈಗ ರೆಪ್ರೆಸೆಂಟ್ ಮಾಡಿದ್ರಾಗಲ್ಲ, ಒಬ್ಬ ರಗಡಾಗಿರೋ ಪೊಲೀಸ್ ಇನ್ಸ್ಪೆಕ್ಟರ್ ಮಾಡ್ತೀಯಾ ಅಂತ ಅಂದರೆ ನೀನು ಸೀರಿಯಸ್ನೆಸ್ಸಲ್ಲಿ ಸಬ್ಜೆಕ್ಟು, ಆ ಸೀರಿಯಸ್ನೆಸ್ಗೆ ಯಾವ ರೀತಿ ಸ್ಟೈಲಿಂಗ್ ಮಾಡಬೇಕು, ಕಾಸ್ಟ್ಯೂಮ್ ಯಾವ ರೀತಿ ವೇರ್ ಮಾಡಬೇಕು, ನಿನ್ನ ಮೇಕಪ್ ಸಹಿತ ಹೇಗಿರಬೇಕು, you will be really wondered. ಆ ಮೇಕಪ್ನೂ ಕೂಡ ನಾನೇ ಮಾಡ್ತೀನಿ ಅವಳಿಗೆ, ಸ್ಟೈಲಿಂಗ್ ಕೂಡ ನಾನೇ ಮಾಡ್ತೀನಿ, ಇವಾಗ ಹೇರ್ ಡ್ರೆಸ್ಸಿಂಗ್ ಕೂಡ ನಾನೇ ಮಾಡ್ತೀನಿ sometimes. I am that so passionate ನಾನು ಈ ಫೀಲ್ಡ್ ಬಗ್ಗೆ, because ಇದನ್ನು ಬಿಟ್ಟು ನನಗೆ ಬೇರೆ ಗೊತ್ತಿಲ್ಲ. This is where I have to die in.
ಆಯಿತಾ? ಸಿ, ಇಲ್ಲಿ ಒಂದಷ್ಟು ಕೆಟಗರಿ ಜನ ಇಲ್ಲಿ ಬರ್ತಾರೆ ಈ ಫೀಲ್ಡ್ನ ಚೂಸ್ ಮಾಡಿ. ಒಂದು ಹಣ ಸಂಪಾದನೆ ಮಾಡಬೇಕು ಅಂತ, ಇನ್ನೊಂದು ಇನ್ಯಾವನ ಮಾಡ್ತಾವನೆ ನಾನು ಅವ್ನು ನೋಡಿ ಮಾಡಬೇಕು ಅಂತ.
ಅಲ್ಲ, ಇವಾಗ ಸರ್ ನಾನು ಓಪನ್ ಆಗಿ ಹೇಳಬೇಕು ಅಂದರೆ ಎಲ್ಲ ಯೂಟ್ಯೂಬರ್ಸು ಇಷ್ಟು ನಾಲೆಜ್ ಇರಬೇಕು ಅಂತಿಲ್ಲ. ಆ್ಯಕ್ಚುಲಿ ಯೂಟ್ಯೂಬರ್ಸ್ ಅಂತ ಅಂದರೆ
ಮೇಡಮ್, ನಾನು ಯೂಟ್ಯೂಬ್ ಮಾಡಬೇಕು ಅಂತ ಇಷ್ಟೆಲ್ಲ ನಾಲೆಡ್ಜ್ ತೊಗೊಂಡಿಲ್ಲ ಮೇಡಮ್. ನಾಲೆಡ್ಜ್ ಇದೆ, ಅದನ್ನು ಯೂಟ್ಯೂಬ್ ಮಾಡಿದ್ದೀನಿ ಮೇಡಮ್ ನಾನು, ಓಕೆನಾ? ಆಮೇಲೆ ಇದೆಲ್ಲದ್ರ ಮಧ್ಯೆ ಇನ್ನೊಂದು ಕೆಟಗರಿ ಜನ ಇದ್ದಾರೆ, ದುಡ್ಡಿಗೋಸ್ಕರ ಮಾಡ್ತಾರೆ. ಇದು ಯಾವುದು ಕೆಟಗರಿ ನಮ್ದಲ್ಲ, ನಾವು ಇದರಲ್ಲೇ ಬಂದ್ಬಿಟ್ಟಿದ್ದೀವಿ. ನಮ್ಮ ಜರ್ನಿ ಹೇಗೆ ಗೊತ್ತಾ, ಭಾಳ ಜನರಿಗೆ ಇದು ದೊಡ್ಡ ಆಶ್ಚರ್ಯ, ಹೆಂಗೆ ಇಷ್ಟೆಲ್ಲ ರಿಸೋರ್ಸ್ ಕಲೆಕ್ಟ್ ಮಾಡ್ತಾರೆ, ಹೆಂಗೆ ಇಷ್ಟೆಲ್ಲ ಪರ್ಸ್ನಾಲಿಟೀಸ್ನ ಅವರು ಕಾಂಟ್ಯಾಕ್ಟ್ ಮಾಡ್ತಾರೆ, ಹೇಗೆ ರೀಚ್ ಮಾಡ್ತಾರೆ, ಇಡೀ ಕರ್ನಾಟಕದ ತುಂಬ ಸುತ್ತಾರೆ. ಮೂರು ಕಾರ್ ಬದಲಾಯಿಸಿದ್ದೀವಿ. ನಮ್ಮ ಯೂಟ್ಯೂಬ್ನ ರೆಗ್ಯುಲರ್ ನೋಡೋರಿಗೆ ಗೊತ್ತು, ಮೂರು ಕಾರ್ಗಳನ್ನ ನಾವು ಚೇಂಜ್ ಮಾಡಿದ್ದೀವಿ, ಓಕೆನಾ? ಸೊ ಅಷ್ಟು ಲಕ್ಷ ಕಿಲೋಮೀಟ್ರ್ ಡ್ರೈವ್ ಮಾಡಿದ್ದೀವಿ ನಾವು. ಸೊ ನೀವು ಯೋಚನೆ ಮಾಡಬೇಕು. ಆಮೇಲೆ ಜನಕ್ಕೆ ಏನು ಅನಿಸುತ್ತೆ, ಹೆಂಗೆ ಸಾಧ್ಯ ಇದು, how it is possible? ನಮ್ಮ ಥರ ಭಾಳ ಜನ ಯೂಟ್ಯೂಬರ್ಸ್ ಇದ್ದಾರೆ, ಟು ಬಿ ಫ್ರ್ಯಾಂಕ್ ಒಪ್ಕೊಳ್ತೀನಿ ನಾನು ಅದನ್ನು. ನಮ್ಮ ಹಾಗೆ ಹಾರ್ಡ್ ಎಫರ್ಟ್ಸ್ ಹಾಕಿ ಸುತ್ತಿ ಮಾಡಿ ಇಡೀ ಕರ್ನಾಟಕದಾದ್ಯಂತ ಹೆಸರು ಮಾಡಿರುವಂತಹ ನಮ್ಮ ಥರ ಸುಮಾರು ಚಾನೆಲ್ಸ್ ಇದೆ. I appreciate them as well. ನಂದು ಒಬ್ಬಂದೇ ಸಾಧನೆ ಅಲ್ಲ, ನನ್ನ ಹಾಗೆ ಕಷ್ಟಪಟ್ಟು ಮಾಡುವಂಥರ ಪ್ರತಿಯೊಬ್ಬರ ಸಾಧನೆನೂ ನಾನು I appreciate them. ನನಗೆ ಇದಿಲ್ಲ ಅವ್ರ ಮೇಲೆ, ಇವ್ರು ನನ್ನಾಗೆ ಮಾಡಿದ್ರು, ಹ್ಞೂ ನನ್ನಾಗೆ ನೀವು ಮಾಡ್ತೀರಾ, ಗ್ರೋ ಮಾಡಿ ಬೆಳೀರಿ. ಯೂಟ್ಯೂಬೇ ನನ್ನಪ್ಪನ ಮನೆದಾ ಇಲ್ಲ ನಿಮ್ಮಪ್ಪನ ಮನೆದಾ? ಆಬ್ವಿಯಸ್ಲಿ ಪೇಮೆಂಟ್ ಕೊಡೋದವರು, ನಾನಾ ನಿಮಗೆ? ನಿಮ್ಮ ಕಂಟೆಂಟ್ ಇಷ್ಟ ಆದರೆ ನೋಡೋದು ಜನ, ನಾನಾ ನೋಡೋದು? ಸೊ ಹಾಗೆ ಈ ಫೀಲ್ಡ್ ಬಗ್ಗೆ ಹೇಳ್ತಿದ್ದೆ ನಾನು. ನಾವು ತಿಳ್ಕೊಂಡು ಮಾಡಿದವರಲ್ಲ, ತಿಳಿದುಕೊಂಡಿದ್ವಿ, ಮಾಡಬೇಕಾಗಿ ಬಂತು ಮಾಡಿದ್ವಿ. ಈ ಫೀಲ್ಡಿಗೆ ಅಚಾನಕ್ಕಾಗಿ ಬಂದ್ವಿ. It is the time where corona, ನಿಮ್ಗೆಲ್ರಿಗೂ ಗೊತ್ತು, ಕೊರೋನಾ ಒಂದು ಮಹಾಮಾರಿ ಸೋಂಕು ಹರಡಿ ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶನೇ ಸ್ತಬ್ಧ ಆಗೋಗಿತ್ತು. ಆ ಸಮಯದಲ್ಲಿ ನಾನು ಭಾಳಷ್ಟು ಬಿಸ್ನೆಸ್ಗಳನ್ನ ಮಾಡಿದೆ. ಅದು ಯಾವುದು ನನಗೆ ಮದುವೆ ಆಗಿತ್ತು.
ಆ ಟೈಮಲ್ಲಿ ಆಲ್ರೆಡಿ ಮದುವೆ ಆಗಿತ್ತು.
ನಾನು ಫಾರ್ಮಿಂಗ್ ಬಿಸ್ನೆಸ್ ಮಾಡಿದೆ, ಫಾರ್ಮಿಂಗ್ ಮಾಡಿದೆ. ಆಮೇಲೆ ಫಾರ್ಮಿಂಗಲ್ಲಿ ಬಂದಿದ್ದಂಥ ಪ್ರಾಡಕ್ಟ್ಸ್ಗಳನ್ನ ನಾನು ಬೇರೆ ಬೇರೆ ರೀತಿ ಮಾರ್ಕೆಟಿಂಗ್ ಮಾಡೋಕ್ಕೆ ಟ್ರೈ ಮಾಡಿದೆ. ನನಗಿಷ್ಟ ಆಗಲಿಲ್ಲ. ಯಾರೋ ಒಬ್ಬರು ಹೀಗೆ ನನ್ನ ಪತ್ರಕರ್ತರ ಮಿತ್ರರು ನನಗೆ ಹೇಳಿದರು, ಮೇಡಮ್ ನೀನೊಬ್ಬ ಒಳ್ಳೆ ಪತ್ರಕರ್ತ ಆಗೋಕ್ಕೆ ಸಾಧ್ಯ ಇಲ್ಲ, ನೀನೊಬ್ಬ ಒಳ್ಳೆ ಪತ್ರಿಕೋದ್ಯಮಿ ಆಗೋಕ್ಕೆ ಸಾಧ್ಯ ಅಂತ ಹೇಳಿದರು. Means where the business exist, ನಿನ್ನಲ್ಲಿ ಒಂದು ಟ್ಯಾಕ್ಟಿಸ್ ಇದೆ, ನೀನು ಯಾವುದೇ ಪ್ರಾಡಕ್ಟ್ ಕೊಟ್ಟರು ಸೇಲ್ ಮಾಡ್ತೀಯ. ಸೊ ನಾನು ಅದಕ್ಕೆ ನನ್ನ ಲೈಫಲ್ಲಿ ಒಂದಕ್ಕೆ ನಾನು ಯಾವತ್ತೂ ಸ್ಟಿಕ್ ಆನ್ ಆಗಲಿಲ್ಲ ಅನಿಸುತ್ತೆ. ಆಮೇಲೆ ನನಗೆ ಯಾರೋ ಒಬ್ಬರು ನನ್ನ ಮೇಲೆ ಕಾಮೆಂಟ್ ಮಾಡ್ತಾರೆ ಅಂತ ಅಂದರೆ ನನಗೆ ಅದು ರಿಸೀವ್ ಮಾಡ್ಕೊಳಕ್ಕಾಗಲ್ಲ. ನನ್ಗೆ ಯಾಕೆ ಆ ತಪ್ಪನ್ನ ಮಾಡಿದೆ ಅಂತ ಹುಡುಕ್ತಾ ಕುತ್ಕೋತೀನಿ. ಬೇರೆಯವ್ರು ಯಾರೋ ಏನಾದರೂ ಅಂತ ಅಂದರೆ ಪಾಸ್ ಆಗಿಬಿಡ್ತಾರೆ ಮುಂದಕ್ಕೆ, ಏ ಅಂದ ಓದ ಹೋಗು.
No, I will find out where my fault is. So ಆ ಥರ ಒಂದು ವ್ಯಕ್ತಿತ್ವ. ಆ್ಯಂಡ್ ನನ್ನನ್ನು ಕ್ಯಾರಿ ಮಾಡೋದಿದೆಯಲ್ಲ ನಂದಿನಿ, ತುಂಬಾ ಕಷ್ಟ. ನಾನು ಯಾವಾಗ ಖುಷಿಯಾಗಿರ್ತೀನೋ ನನಗೆ ಗೊತ್ತಿರಲ್ಲ, ನಾನು ಯಾವಾಗ ಕೋಪ ಬರುತ್ತೋ ಗೊತ್ತಿರಲ್ಲ, ನನ್ನ ಆ್ಯಂಗ್ಸೈಟಿಗಳು. Because you will be on a stress every day. YouTube is not just making a video and posting it on social media. YouTube is a creativity that exist your livelihood. ನಿಮ್ಮ ಪ್ರತಿಯೊಂದು, ನೀವು ಗೊತ್ತಿಲ್ಲ ನನಗೆ ನನ್ನ ವಿಡಿಯೋಸ್ ನೋಡಿದಿರೋ ಇಲ್ವೋ, Nandini videos are so natural and it's a vlog format, it's so natural. ನಂದು ಪೋಡ್ಕ್ಯಾಸ್ಟೇ ಬೇರೆ ರೀತಿ, ನನ್ನ ಆ್ಯಕ್ಷನ್ಸ್ಗಳು, ನನ್ನ ವೈಬ್ರೇಷನ್ಸು, ನನ್ನ ಪ್ರಶ್ನೆ ಕೇಳುವಂಥ ರೀತಿ, ನೀವು ನನ್ನ ಆ್ಯಟಿಟ್ಯೂಡ್ಸ್ ಟುವರ್ಡ್ಸ್ the camera ನೀವು ಫೈಂಡ್ ಔಟ್ ಮಾಡಿದ್ರೆ you you might get to know ನಾನು ಎಷ್ಟು ಪ್ಯಾಷನೆಟ್ ಇದ್ದೀನಿ ಅದರಲ್ಲಿ ಅಂತ. ಸೊ ಆ ಥರ. ಸೊ ನಮ್ಮಿಬ್ಬರಿಗೂ ಅನಿವಾರ್ಯವಾಗಿ ಯೂಟ್ಯೂಬ್ ಸ್ಟಾರ್ಟ್ ಆಗಿದ್ದಷ್ಟೇ. It is accidentally. And ನಮಗೆ there way there were no other options, ನಮಗೆ ಮಾಡಲೇಬೇಕಿತ್ತು ಟು ಸಸ್ಟೈನ್ the life. ಇಲ್ಲ ಮೇಡಮ್, ಅಂಥ ಟ್ರಾನ್ಸಿಷನ್ ಲೈಫಲ್ಲಿ ಆಗಬೇಕಾ? ದುಡ್ಡನ್ನು ದುಡಿಯೋದು ಕಲೀರಿ, ಮಾತಾಡೋದನ್ನು ಕಡಿಮೆ ಮಾಡಿ, ವರ್ಕಾಲಿಕ್ ಆಗಿ ಡೆವಲಪ್ ಆಗ್ತಾ ಹೋಗಿ. ಹಂಡ್ರೆಡ್ ಪರ್ಸೆಂಟ್ ಅದೇ. ಇವಾಗ ನಮ್ಮದೇ ಎಕ್ಸಾಂಪಲ್ ಕೊಡ್ತೀನಿ. ನಾನು ಕೆಲಸನ ರಾಜ್ ನ್ಯೂಸಲ್ಲಿ ಪ್ರಾರಂಭ ಮಾಡಿದ್ದು ಕೇವಲ ಎಂಟು ಸಾವಿರದ ನೂರ ಅರವತ್ತು ರೂಪಾಯಿಗೆ. ನಾನು ಪೇಮೆಂಟ್ ಸ್ಲಿಪ್ ಕೊಡ್ತೀನಿ ನಿಮಗೆ, just for eight thousand hundred and sixty rupees in two thousand eleven. ನೀವು ಯೋಚನೆ ಮಾಡಿ ಹೇಳಿ ನನಗೆ. ಈಗ ನಾನು ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿದ್ದೀನಿ. ಟೂ ತೌಸಂಡ್ ಲೆವೆನಲ್ಲಿ started my career. I was a small kid then. ನಾನಿನ್ನು local ಲ್ಯಾಂಗ್ವೇಜಲ್ಲಿ ಹೇಳ್ಬೇಕು ಅಂದರೆ ಬಚ್ಚ ನನ್ನ ಮಗ ಇವನಿನ್ನು ಅಂತಾರೆ. ಆ ಮೀಸೆ ಬರದೇ ಇರೋ ಏಜಲ್ಲಿ ನಾನೊಬ್ಬ ಜರ್ನಲಿಸ್ಟು, ಪತ್ರಕರ್ತ, ಕ್ಯಾಮ್ರಾಮನ್. ಓಕೆ, ಸೊ ಹಂಗೆ ನನ್ನ ಕೆರಿಯರ್ ಸ್ಟಾರ್ಟ್ ಆಗಿದ್ದು. ಸೊ ನಾನು ಪ್ಯಾಷನೇಟ್ಲಿ ಸ್ಟಾರ್ಟ್ ಮಾಡಿದ್ದು. ಅದು ಕೂಡ ಅಷ್ಟೇ, ನಾವು ಏನೇ ಮಾಡಿದ್ರು ಜೀವನದಲ್ಲಿ ಒಂದು ಪ್ಯಾಷನ್ ಇಟ್ಕೊಂಡು ಮಾಡ್ಬೇಕು.